ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ನಾಲ್ಕನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಒಂದು ಸಮಾಂತರ ಶ್ರೇಣಿಯ ಮೂರು ಪದಗಳ ಮೊತ್ತ 24 ಇದೆ ಮತ್ತು ಅವುಗಳ ಗುಣಲಬ್ಧ 480 ಆದಾಗ ಸಮಾಂತರ ಶ್ರೇಣಿಯ ಮೂರು ಪದಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ಇದು ಒಂದು ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಸಮಸ್ಯೆ. ಯಾಕಂದ್ರೆ ನಿಮಗೆ ಮೂರು ಪದಗಳ ಮೊತ್ತ ಕೊಟ್ಟಿದ್ರಂದ್ರೆ ಆವಾಗ ಆ ಪದಗಳನ್ನು ಒಂದು ನಿರ್ದಿಷ್ಟ ರೂಪದಲ್ಲಿ ತಗೋಬೇಕು ನಾವು. ಸಮಾಂತರ ಶ್ರೇಣಿಯ ಮೂರು ಪದಗಳು ಏನಾಗಿರಲಿ, ಯಾವ ರೀತಿ ತಗೋಬೇಕಂದ್ರೆ ಮೊದಲನೇ ಪದ ಎ ಮೈನಸ್ ಡಿ ತಗೋಬೇಕು, ಎರಡನೇ ಪದ ಎ ತಗೋಬೇಕು, ಮೂರನೇ ಪದ ಎ ಪ್ಲಸ್ ಡಿ ತಗೋಬೇಕು. A minus D, A minus D, ಆಮೇಲೆ A comma A plus D. ಈ ಸ್ವರೂಪದೊಳಗೆ ನೀವು ಪದಗಳನ್ನು ತಗೋಬೇಕು. ಇಲ್ಲಿ ನೋಡಿ, ನಡುವಿನ ಪದ ಎ ಇದೆ, ಸಾಮಾನ್ಯ ವ್ಯತ್ಯಾಸ ಕೂಡ್ಸೋಣ ಮುಂದಿನ ಸಿಗ್ತೈತಿ, ಸಾಮಾನ್ಯ ವ್ಯತ್ಯಾಸ ಕಳೆದ್ರೆ ಅಂದ್ರೆ ಹಿಂದಿನ ಪದ ಸಿಗ್ತೈತಿ. ಹಿಂಗಾಗಿ A minus D, A comma A plus D, ಇದು ಮೂರು ಪದಗಳ ಸಮಾಂತರ ಶ್ರೇಣಿಯ ಮೂರು ಪದಗಳಿಗೆ ಕ್ರಮ ಏನಾಕತಿ, ಸರಿ ಆಕತಿ. ಈಗ ಒಂದನೇ ದತ್ತಾಂಶ ಬಳಸೋಣ. ಇದನ್ನು ಹಿಂಗೆ ಯಾಕೆ ತೊಗೊಂಡ್ವಿ, ಅದು ಹೆಂಗೆ ಉಪಯೋಗ ಆಗ್ತೈತಿ ನೋಡ್ರಿ. ಇಲ್ಲಿ ಒಂದನೇ ದತ್ತಾಂಶ ಒಂದನೇದು ಏನೈತೆ ಅಂದ್ರೆ ಮೂರು ಪದಗಳ ಮೊತ್ತ, ಮೂರು ಪದಗಳ ಯಾರದು ಮೂರು ಪದಗಳ ಮೊತ್ತ ಎಷ್ಟಿದೆ ಅಂತಂದ್ರೆ 480 ಇದೆ, ಸಾರಿ 24 ಅದ. ಮೂರು ಪದಗಳ ಮೊತ್ತ ಎಷ್ಟಿದೆ ಅಂದರೆ 24 ಇದೆ. ಮೊದಲನೇ ಪದ ಎ ಮೈನಸ್ ಡಿ ಇದೆ, ಎರಡನೇ ಪದ ಎ ಇದೆ, ಮೂರನೇ ಪದ ಎ ಪ್ಲಸ್ ಡಿ ಇದೆ. ಮೂರು ಪದಗಳನ್ನು ಕೂಡ್ಸ್ಕೊಂಡ್ಬಿಟ್ರಿ ಅಂತಂದ್ರೆ, ಮೂರು ಪದಗಳನ್ನು ಕೂಡಿಸಿದ್ರಿ ಅಂದ್ರೆ ಎಷ್ಟು ಬರ್ತದೆ? 24 ಬರ್ತದೆ ನಮ್ಗೆ, 24 ಬರ್ತದೆ. ಈ ಮೈನಸ್ ಡಿ ಮತ್ತು ಪ್ಲಸ್ ಡಿ ಅನ್ನು ಹೊಡೆದು ಹಾಕೋಣ, ಮೈನಸ್ ಡಿ ಮತ್ತು ಪ್ಲಸ್ ಡಿ ಅನ್ನು ಹೊಡೆದು ಹಾಕೋಣ. A plus A plus A ಅಂದ್ರೆ 3a ಬರ್ತದೆ. ನೋಡ್ರಿ, ಮೂರು ಪದಗಳ ಮೊತ್ತ 24 ಕೊಟ್ಟಿದ್ರು. ಈ ದತ್ತಾಂಶ ಈ ರೀತಿ ತಗೊಳ್ಳೋದ್ರಿಂದ A minus D, A, A plus D ತಗೊಳ್ಳೋದ್ರಿಂದ ನಿಮಗಲ್ಲಿ ಡಿ ಹೋಗಿ ಎ ಉಳಿತದ, ಎಗೆ ಬೆಲೆ ಸಿಗ್ತದೆ ನಿಮಗೆ. ಎ ಈಕ್ವಲ್ ಟು 24 ಭಾಗಲೆ 3 ಅಂದ್ರೆ 3 ಅಂದ್ಲೆ 3 ಎಂಟ್ಲೆ 8 ಬರ್ತದೆ. ಎದ ಬೆಲೆ 8 ಬಂತು. ಇನ್ನು ಮೂರು ಪದಗಳ ಗುಣಲಬ್ಧ, ಮೂರು ಪದಗಳ ಗುಣಲಬ್ಧವನ್ನು ಕೊಟ್ಟಿದ್ದಾರೆ. ಹಾಂ ನೋಡ್ರಿ, ಮೂರು ಪದಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಮೂರು ಪದಗಳ ಗುಣಲಬ್ಧ ಎಷ್ಟಕ್ಕೆ ಸಮ ಆಗಿದೆ ಅಂತಂದ್ರೆ 480 ಸಮ ಅದ, 480ಕ್ಕೆ ಸಮನಾಗಿದೆ. ಮೊದಲನೇ ಪದ ನೋಡ್ರಿ ಎ ಮೈನಸ್ ಡಿ ಐತಿ, ಎರಡನೇ ಪದ ಏನದ ಎ ಅದ, ಮೂರನೇ ಪದ ಏನದ ಎ ಪ್ಲಸ್ ಡಿ ಅದ. ಇವತ್ತು ಗುಣಾಕಾರ ಮಾಡಿಡೋನು, ಈಕ್ವಲ್ ಟು 480 ಬರೋಣ. ಈಗ ಎ ಮೊದಲು ಬರ್ಕೋತೀನಿ, A minus D into A plus D ಅಂದರೆ A square minus D square ಆಕತಿ, ಈಕ್ವಲ್ ಟು 480 ಆಯ್ತು. ಈಗ ಏನು ಮಾಡಿರಿ, ಎದ ಬೆಲೆ ಹಾಕ್ರಿ. ಎ ಅಂದರೆ 8 ಅದ, 8 ಬ್ರಾಕೆಟ್ 8ರ ವರ್ಗ minus D square equal to 48 ಅಂದ್ರೆ 64, 8ರ ವರ್ಗ 64 minus D square equal to 48 divided by 8. ಈ ಕಡೆ 8 ಇತ್ತಲ್ಲ, ಆ ಕಡೆ ಪಕ್ಷಾಂತರ ಮಾಡಿದೆ, 48 ಡಿವೈಡ್ ಬೈ 8 ಆಯ್ತು. 8 ಒಂದ್ಲೆ 8 ಆರ್ಲೆ ಅಂದ್ರೆ 64 minus D square equal to ಎಷ್ಟು ಬಂತು? 6 ಬಂತು. ಈಗ ಮೈನಸ್ ಡಿ ಸ್ಕ್ವೇರ್ ಆ ಕಡೆ ಕಳಿಸ್.
ಸರ್.
ಹಾಂ ಹೇಳಮ್ಮ, 480 ಐತಲ್ಲ, ಸಾರಿ
480 ಆಗಲ್ರಿ.
ಏನದು 480 ಐತೆ, ಅದು 480 ನಾ 48 ಅಟ್ಟ ಬರ್ಕೊಂಡಿದ್ದೆ, ಸರಿ ಮಾಡ್ಕೊಂಡು ಹೇಳ. ಇದನ್ನ ಹೇಳತ್ತೀವದಿಲ್ಲ ನೀ? 60 ಬಂತಿದ್ದು ಸರಿ. 4 ಒಂದ್ಲೆ 8 ಒಂದ್ಲೆ 8 ಆರ್ಲೆ 48, ಮುಂದಿನ 0 ಇಟ್ಟೆ, ಇದು 60 ಬಂತು. 64 ಅದ ಇದು, ಆ 60 ಈ ಕಡೆ ತೊಗೊಂಬರ್ರಿ, ಮೈನಸ್ 60 ಈಕ್ವಲ್ ಟು ಡಿ square ಬರೋಣ. 64ರಾಗ 60 ಕಳೆದ್ರೆ 4 ಉಳಿತು, 4 ಈಕ್ವಲ್ ಟು ಡಿ ಸ್ಕ್ವೇರ್ ಬಂತು. ಅಂದ್ರೆ ಡಿ ಈಕ್ವಲ್ ಟು ಏನು ಬಂತು ನಿಮ್ಗೆ? ಪ್ಲಸ್ ಆರ್ ಮೈನಸ್ 4 ಬರ್ತದೆ. ಈಗ ಡಿ ಈಕ್ವಲ್ ಟು ಏನು ಬಂತು? ಪ್ಲಸ್ ಆರ್ ಮೈನಸ್ ವರ್ಗಮೂಲ 4 ಸ್ಕ್ವೇರ್, ಈ ಕಡೆ ಸ್ಕ್ವೇರ್ ಐತಿ, ಈ ಕಡೆ ಏನೈತಿ ನೋಡ್ರದ ಸ್ಕ್ವೇರ್ ಐತಿ. ಡಿ ಸ್ಕ್ವೇರ್ ಈಕ್ವಲ್ ಟು 4 ಅಂದ್ರೆ D equal to plus or minus root 4 ಆಯ್ತು. D equal to plus or minus root 4, D equal to plus or minus 4. ಈಗ ನೋಡ್ರಿ ಎಷ್ಟಾಗ್ತದೆ? ಪ್ಲಸ್ ಆರ್ ಮೈನಸ್ 4ರ ವರ್ಗಮೂಲ 2, ಡಿ ಈಕ್ವಲ್ ಟು 2 ಆಯ್ತು. ಈಗ ಎ ಗೊತ್ತೈತೆ ನಿಮ್ಗೆ, ಎಷ್ಟು ಅಂತ ಗೊತ್ತಿದೆ? ಎ ಈಕ್ವಲ್ ಟು 8 ಬಂದಿದೆ ನೋಡ್ರಿ. ಎ ಈಕ್ವಲ್ ಟು ಎಷ್ಟಿದೆ? 8 ಇದೆ. ಎ ಈಕ್ವಲ್ ಟು 8, ಎ ಈಕ್ವಲ್ ಟು 8 ಮತ್ತು ಡಿ ಈಕ್ವಲ್ ಟು 2 ಆದರೆ ಶ್ರೇಣಿಯ ಮೂರು ಪದಗಳು, ಆ ಮೂರು ಪದಗಳು ಏನಾಗ್ತಾವೆ ನೋಡ್ರಿ. ಯಾವ ರೂಪದಾಗ ಬರ್ಕೋಬೇಕೀಗ? A minus D, A minus D ಆಮೇಲೆ A comma A plus D ಅಂತ ತೊಗೊಂಡಿದ್ದೀರಿ ನೀವು. ಎದ ಬೆಲೆ 8 ಅದ, 8 ಮೈನಸ್ 2 ಕಾಮ 8 ಕಾಮ 8 ಪ್ಲಸ್ 2 ಅಂದ್ರೆ 6 8 10 ಆಯಿತು. ಅಥವಾ ಇನ್ನೊಂದು ಸಾಧ್ಯತೆ ಏನು ಬರ್ತದೆ? ಎ ಈಕ್ವಲ್ ಟು 8, ಇದು ಫಿಕ್ಸ್ ಇದೆ, ಡಿದ ಬೆಲೆ ಇನ್ನೊಂದು ಬಂದೈತೆ ಮೈನಸ್ 2. ಆದ್ರೆ ಆವಾಗ ಪದಗಳು, ಆ ಮೂರು ಪದಗಳು ಏನಾಗ್ತಾವಂದ್ರೆ ಸೇಮ್ ಮತ್ತು ಅದ ಕಾಂಬಿನೇಷನ್ ತೊಗೋಬೇಕು. ಎ ಮೈನಸ್ ಡಿ ಅಂದ್ರೆ 8 ಮೈನಸ್ ಆಫ್ -2, ಆಮೇಲೆ 8 ಮಧ್ಯದಲ್ಲಿ 8, ಎ ಪ್ಲಸ್ ಡಿ ಅಂದರೆ 8 ಪ್ಲಸ್ ಬ್ರಕೆಟ್ -2 ಹಾಕಬೇಕು. ಅಂದರೆ ಏನು ಬರ್ತೈತಿ ಇಲ್ಲಿ? 8 ಪ್ಲಸ್ 2 ಬಂತಿದು, ಕಾಮ 8, ಇದು 8 ಮೈನಸ್ 2 ಬಂತು. ಈಗ ಏನು ಬರ್ತೈತಿ? 10, 8, 6 ಅವ ಪದಗಳು ಬರ್ತಾವೆ, ತಿರುಮುರುವಾಗಿ ಬರ್ತಾವೆ ಇಷ್ಟ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಪ್ರಶ್ನೆಯನ್ನು ಗಮನಿಸಿದ್ರಿ ಅಂತ ಭಾವಿಸ್ತೀನಿ. ನೋಡ್ರಿ, ಎರಡು ಶ್ರೇಣಿಗಳದಾವ ಇಲ್ಲಿ, ಎರಡು ವಿಭಿನ್ನವಾಗಿರ್ತಕ್ಕಂಥ ಶ್ರೇಣಿಗಳದಾವು. ಮೊದಲನೇ ಶ್ರೇಣಿ, ಎರಡನೇ ಶ್ರೇಣಿ. ಮೊದಲನೇ ಸಮಾಂತರ ಶ್ರೇಣಿ, ಮೊದಲ ಸಮಾಂತರ ಶ್ರೇಣಿ ಅಂತ ಬರ್ಕೋತೀನಿ ಇಲ್ಲ ನಾನು. ಆಮೇಲೆ ಎರಡನೇ ಸಮಾಂತರ ಶ್ರೇಣಿ, ಎರಡನೇ ಸಮಾಂತರ ಶ್ರೇಣಿ. ದಯವಿಟ್ಟು ಗಮನಿಸಬೇಕು. ಸಾಮಾನ್ಯ ವ್ಯತ್ಯಾಸವು ಸಮನಾಗಿರುವ ಎರಡು ಭಿನ್ನ ಸಮಾಂತರ ಶ್ರೇಣಿಗಳಲ್ಲಿ ಮೊದಲನೇ ಶ್ರೇಣಿಯ ಮೊದಲನೇ ಪದವು ಎರಡನೇ ಶ್ರೇಣಿಯ ಮೊದಲನೇ ಪದಕ್ಕಿಂತ 3 ಹೆಚ್ಚಾಗಿದೆ. ಇದು ಒಂದನೇ ದತ್ತಾಂಶ. ಎರಡನೇ ದತ್ತಾಂಶ, ಮೊದಲನೇ ಶ್ರೇಣಿಯ ಏಳನೇ ಪದವು 28, ಎರಡನೇ ಶ್ರೇಣಿಯ ಎಂಟನೇ ಪದವು 29. ಮತ್ತು ಎರಡು ದತ್ತಾಂಶಗಳದಾವ ಅಲ್ಲಿ, ಒಟ್ಟಾರೆ 3 ದತ್ತಾಂಶಗಳು ಇದ್ರಾಗದಾವು. ಆದಾಗ ಆ ಎರಡು ವಿಭಿನ್ನ ಸಮಾಂತರ ಶ್ರೇಣಿಗಳನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಈ ಮೊದಲನೇ ಸಮಾಂತರ ಶ್ರೇಣಿ ಇಲ್ಲ, ಇದನ್ನ ಏನು ತಗೋತೀನಿ ಅಂದ್ರೆ A1 ಅಂದ್ರೆ ಇದು A1, A2, A3, A3 comma dash dash ತಗೊಳ್ಳೋಣ. A1 ಅನ್ನು ಎ ಅಂತಲೂ ಸೂಚಿಸ್ತಾರೆ, ಇದು ನಿಮ್ಮ ಗಮನದಾಗಿರಲಿ. ಇನ್ನು ಎರಡನೇ ಸಮಾಂತರ ಶ್ರೇಣಿಯನ್ನು B1 ಇದನ್ನು ಬಿ ಅಂತಲೂ ಬರಿಬೋದು ಮೊದಲನೇ ಶ್ರೇಣಿ, B2 ಆಮೇಲೆ B3 comma dash dash ಅಂತ ತಗೊಳ್ಳೋಣ. ಹೌದಾ? ಇಲ್ಲಿ ದತ್ತಾಂಶ ಒಂದನೇದೇನದ ನೋಡಿ, ದತ್ತಾಂಶ ಒಂದನೇದೇನದ ಅಂದ್ರೆ ಗಮನಿಸಬೇಕು. ಮೊದಲನೇ ಶ್ರೇಣಿಯ ಮೊದಲನೇ ಪದವು, ಮೊದಲನೇ ಶ್ರೇಣಿಯ ಮೊದಲನೇ ಪದ ಅಂದ್ರೆ A1 ಮೊದಲನೇ ಶ್ರೇಣಿಯ ಮೊದಲನೇ ಪದವು, ಮೊದಲನೇ ಶ್ರೇಣಿಯ ಮೊದಲನೇ ಪದವು ಎರಡನೇ ಶ್ರೇಣಿಯ ಮೊದಲನೇ ಪದಕ್ಕಿಂತ 3 ಹೆಚ್ಚಾಗಿದೆ. ಎರಡನೇ ಶ್ರೇಣಿಯ ಮೊದಲನೇ ಪದ B1 ಐತಿ, ಅದಕ್ಕಿಂತ ಎಷ್ಟು ಹೆಚ್ಚೈತಿ? 3 ಹೆಚ್ಚೈತಿ. ಅಂದ್ರೆ A1 ಅಂದ್ರೆ ಎ ಬರೀರಿ, B1 ಅಂದ್ರೆ ಬಿ ಬರೀರಿ, ಪ್ಲಸ್ 3 ಆಯಿತು. ಇದಕ್ಕೆ ಸಮೀಕರಣ 1 ಅನ್ರಿ, A equal to B plus 3, A equal to B plus 3 ಇಷ್ಟೇ ಇರಲಿ. ಈಗ ನೆಕ್ಸ್ಟ್ ಡಾಟಾ, ಮುಂದಿನ ದತ್ತಾಂಶ ಏನದ ನೋಡ್ರಿ.
ಮೊದಲನೇ ಶ್ರೇಣಿಯ ಏಳನೇ ಪದವು, ಮೊದಲನೇ ಶ್ರೇಣಿಯ ಏಳನೇ ಪದವು 28. ಮೊದಲನೇ ಶ್ರೇಣಿಯ ಏಳನೇ ಪದ 28 ಐತಿ. ಮೊದಲನೇ ಶ್ರೇಣಿಯ ಏಳನೇ ಪದ 28. ಮೊದಲನೇ ಶ್ರೇಣಿ ಏಳನೇ ಪದವನ್ನು ಹೆಂಗೆ ಸೂಚಿಸ್ತೀವಿ? A7 equal to ಎಷ್ಟೈತಿ? 28. ಅಂದ್ರೆ A plus 6D equal to ಎಷ್ಟಾಯ್ತು? 28 ಆಯ್ತು. ಆದ್ರೆ ಇಲ್ಲಿ ಹಿಂದೆ ನೋಡ್ರಿ, ಎ is equal to ಏನೈತೆ ನೋಡ್ರಿ, ಬಿ ಪ್ಲಸ್ 3 ಐತಿ. ಇದನ್ನು ಉಪಯೋಗ ಮಾಡ್ಕೋರಿ. ಇಲ್ಲಿ ಎ ಈಕ್ವಲ್ ಟು ಏನು ಹಾಕ್ತೀನಿ ನಾನು? ಬಿ ಪ್ಲಸ್ 3 ಹಾಕ್ತೀನಿ. B plus 3 plus 6D equal to ಎಷ್ಟಾಯಿತು? 28 ಆಯಿತು. ಈಗ B plus 6D, B plus 6D equal to 28 minus 3 ಅಂದರೆ B plus 6D equal to ಎಷ್ಟು ಬಂತು? 25 ಬಂತು. ಇದಕ್ಕೆ ಸಮೀಕರಣ 2 ಅನ್ರಿ. ಇನ್ನು ಇನ್ನೊಂದು ದತ್ತಾಂಶ ಐತೆ ನೋಡ್ರಿ. ಏನೈತಪ್ಪ ದತ್ತಾಂಶ ಅಂದ್ರೆ ಇಲ್ಲಿ ನೋಡ್ರಿ, ಏಳನೇ ಪದವು 28 ಆಗಿದೆ, ಇದನ್ನು ಉಪಯೋಗ ಮಾಡ್ಕೊಂಡ್ರಿ. ಎರಡನೇ ಶ್ರೇಣಿಯ ಎಂಟನೇ ಪದವು 29. ಎರಡನೇ ಶ್ರೇಣಿಯ ಎಂಟನೇ ಪದ ಅಂದ್ರೆ B8 equal to 29. B8 equal to 29. B8 ದತ್ತಾಂಶ ಮೂರನೇದು ಇದು ದತ್ತಾಂಶ ಎರಡನೇದ್ದು, ಇದು ದತ್ತಾಂಶ ಮೂರನೇದ್ದು. ಏನಪ್ಪ ಅಂತಂದ್ರೆ ಇನ್ನೊಮ್ಮೆ ನೋಡ್ರಿ, ಏನದು 29. ಎರಡನೇ ಶ್ರೇಣಿಯ ಎಂಟನೇ ಪದವು B8 equal to 29. B8 equal to ಎಷ್ಟು ಕೊಟ್ಟಿದ್ದಾರೆ? 29 ಕೊಟ್ಟಿದ್ದಾರೆ. ಅಂದ್ರೆ ನೋಡ್ರಿ, B8 ವಿಸ್ತರಿಸಕ್ಕೆ ಬರ್ಬೇಕು ನಿಮಗೆ. B1 B2 B3 ಅಂತ ಬರ್ದಿರಿ, A1 A2 A3 ಅಂತ ಬರ್ದಿಲ್ಲ. ಇಲ್ಲಿ B8 ಅನ್ನು ವಿಸ್ತರಿಸಿ ಬರೆದ್ರೆ ನೀವು A8 ಇರ್ತಿತ್ತಂದ್ರೆ ಏನು ಬರೀತೀರಿ? A plus 7D ಬರೀತೀರಿ. ಇಲ್ಲಿ B8 ಇರೋದ್ರಿಂದ B plus 7D ಬರಿಬೇಕು. ಯಾಕಂದ್ರೆ B ಎರಡನೇ ಶ್ರೇಣಿಯ ಮೊದಲನೇ ಪದ. ಮತ್ತು ಡಿ ಯಾಕೆ ಬದಲಾಯಿಸ್ಲಿಲ್ರಿ? ಇಲ್ಲಿ ಒಂದಿಟ ನೋಡ್ರಿ, ಗಮನಿಸ್ರಿ. ಸಾಮಾನ್ಯ ವ್ಯತ್ಯಾಸವು ಸಮನಾಗಿರುವಂತೈತಿ. ಇಲ್ಲಿ ಮೊದಲನೇ ಶ್ರೇಣಿಗೆ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಡಿನ ಇರಲಿ, ಆಮೇಲೆ ಎರಡನೇ ಶ್ರೇಣಿಗೂ ಕೂಡ ಸಾಮಾನ್ಯ ವ್ಯತ್ಯಾಸ ಏನದ? ಡಿನ ಅದ. ಇದರ ಸಂಕೇತನ ಬದಲಾಯಿಸತ್ತಿಲ್ಲ, ಎರಡೂ ಕಡೆ ಡಿನ ತಗೋತೀನಿ, ಡಿ ಎಲ್ಲಿ ಬರ್ತೈತಲ್ಲ ಅಲ್ಲಿ. ಸರಿ, ಈಗ B plus 7D equal to 29 ಆಯಿತು, ಹೌದಾ? ಈಗ ಇದ್ರ ಕೆಳಗಡೆ ಈ ಸಮೀಕರಣ ಬರ್ರಿ, ಮೇಲೆ ಎರಡನೇ ಸಮೀಕರಣ ಐತಿಲ್ಲ ಅದನ್ನ ಬರ್ರಿ. ಇವನ್ನೆರಡು ಬಿಡಿಸ್ಕೊಂಡ್ರೆ ಬಿ ಮಧ್ಯೆ ಸಿಗ್ತೈತೆ ನಿಮಗೆ. B plus 6D equal to ಎಷ್ಟದ? 25 ಅದ. ಈಗ ಇವನ್ನ ಎರಡು ಸಮೀಕರಣಗಳನ್ನ ಕಳೆದುಕೊಳ್ಳೋಣ. ಕಳೆಯಲಾಗಿ ಏನಾಗ್ತದ? ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಬಿ ಬಿ ಕ್ಯಾನ್ಸಲ್ ಆಯಿತು. 7 ಮೈನಸ್ 6D ಅಂದ್ರೆ 7 ಮೈನಸ್ 6D ಅಂದರೆ ಓನ್ಲಿ ಡಿ ಆಯಿತು. 29 ಮೈನಸ್ 25, 9ರಾಗ 5 ಹೋದ್ರೆ 4, ಡಿ ಈಕ್ವಲ್ ಟು 4 ಅಂತ. ಸರಿ, ನಿಮ್ಗೆ ಡಿ ಈಕ್ವಲ್ ಟು 4 ಬಂತು. ನಿಮ್ಗೆ ಶ್ರೇಣಿ ಬರಿಬೇಕಂದ್ರೆ ಅಲ್ಲಿ ಎ ಬೇಕು, ಮೊದಲನೇದು ಎ ಬೇಕು, ಎರಡನೇದು ಬಿನೂ ಬೇಕು. ಎ ಮತ್ತು ಬಿ ಎರಡು ತೆಗಿಯೋಣ ಈಗ ನೋಡ್ರಿ. ಈಗ ಎ ಈಕ್ವಲ್ ಟು ಎಷ್ಟು ಬಂದದ ನೋಡ್ರಿ, ಬಿ ಪ್ಲಸ್ 3 ಅದ. A equal to B plus 3 ಅದ. A equal to B plus 3 ಅದು ಬೇಡ ತರ್ರಿ. ಈಗ ಒಂದು ಕೆಲಸ ಮಾಡೋಣ, ಇಲ್ಲೇ ಡಿ ಸಿಕ್ತಲ್ಲ, ಡಿ ಸಿಕ್ತು, ಇದರಿಂದ ಇಲ್ಲೇ ಬಿ ತೆಗ್ಯಾಕ ಸರ್ ಬರ್ತೈತೆ ನೋಡ್ರಿ ನಿಮ್ಗೆ. B plus D equal to 25 ಅದ. ಎಷ್ಟು? ಎರಡನೇ ಸಮೀಕರಣ. ಎರಡನೇ ಸಮೀಕರಣ ಏನದ? B plus D 6D equal to ಎಷ್ಟು ಬಂದದ? ಅದು 25 ಬಂದದ. B plus 6D equal to 25 ಒಳಗೆ ಡಿ 4 ಹಾಕ್ರಿ ಅಂದ್ರೆ ಬಿ ಸಿಕ್ಬಿಡ್ತದೆ. B plus 6 into 4, D 4 ಬಂದಿದೆ 25. ಅಂದ್ರೆ ಬಿ ಪ್ಲಸ್ 24 ಈಕ್ವಲ್ ಟು ಎಷ್ಟು? 25. ಅಂದ್ರೆ ಬಿ ಈಕ್ವಲ್ ಟು ಎಷ್ಟು ಬಂತು? 25 ಮೈನಸ್ 24. ಅಂದ್ರೆ ಇದರ ಅರ್ಥ ಎರಡನೇ ಶ್ರೇಣಿಯ ಮೊದಲನೇ ಪದ 1 ಬಂತು. ಇನ್ನೊಂದು ಏನಾಯ್ತಂದ್ರೆ A is equal to B plus 3 ಏನೋ ಆಯ್ತು ನೋಡ್ರಿ ಅಲ್ಲ. A equal to B plus 3 ಹೌದಿಲ್ಲ ಅದು. A equal to B plus 3 ಒಂದನೇ ಸಮೀಕರಣ. A equal to B plus 3 ಒಂದನೇ ಸಮೀಕರಣ. ಬಿ 1 ಬಂತು ಅಂದ್ರೆ ಎ ಈಕ್ವಲ್ ಟು ಎಷ್ಟು ಬಂತು ನಿಮ್ಗೆ? 4 ಬಂತು. ಎ ಸಿಕ್ತು, ಬಿ ಸಿಕ್ತು, ಅಂದ್ರೆ ಮೊದಲನೇ ಶ್ರೇಣಿಯ ಮೊದಲನೇ ಪದ, ಎರಡನೇ ಶ್ರೇಣಿಯ ಮೊದಲನೇ ಪದ ಸಿಕ್ತು. ಸಾಮಾನ್ಯ ವ್ಯತ್ಯಾಸ ಎರಡಕ್ಕೂ ಸೇಮ್ ಆಯ್ತು, ಡಿ 4 ಬಂತು. ಅಂದ್ರೆ ಈಗ ನಮ್ಗೆ ಎರಡು ಶ್ರೇಣಿಯನ್ನು ಬರಲಿಕ್ಕೆ ಬರ್ತದೆ. ಆದ್ದರಿಂದ ಮೊದಲನೇ ಶ್ರೇಣಿ ಬರೆಯುವಾಗ ಎದ ಬೆಲೆ ಎಷ್ಟು ತಗೋಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಡಿದ ಬೆಲೆ ಎಷ್ಟು ತಗೋಬೇಕು. ಎ ಏನದ ಮೊದಲನೇ ಶ್ರೇಣಿಗೆ 4 ಅದ, ಡಿ ಅದು 4 ಅದ, ಎನೂ 4, ಡಿನೂ 4, ಎ 4 ಮತ್ತು ಡಿ 4. ಇದನ್ನು ತಗೊಂಡು ಈಗ ನಾವು ಶ್ರೇಣಿ ಬರೆದ್ರೆ A comma A plus D, A plus 2D comma dash dash, ಇದು ನಮಗೆ ಶ್ರೇಣಿ ಆಗ್ತದೆ. 4 ಕಾಮ 4 ಪ್ಲಸ್ 4, 4 ಪ್ಲಸ್ 8 ಡ್ಯಾಶ್ ಡ್ಯಾಶ್, ಇದು ನಮಗೆ ಶ್ರೇಣಿ ಆಗ್ತದೆ. 4 ಹಾಗೇ ಇರಲಿ, 4 ಪ್ಲಸ್ 4 8, 8 4 12 ಡ್ಯಾಶ್ ಡ್ಯಾಶ್, ಇದು ಮೊದಲನೇ ಶ್ರೇಣಿ ಆಗ್ತದೆ. ಇನ್ನು ಎರಡನೇ ಶ್ರೇಣಿ ಏನಾಗಬೇಕಿಲ್ಲ ನಮ್ಗೆ, ಅದನ್ನು B1 B2 B3 ಅಲ್ಲಿ ತೊಗೊಂಡಿದ್ದೀವಿ. ಆದರೆ ಹೆಂಗೆ ಬರ್ಕೊಳ್ಳೋಣ ಅಂದರೆ ಇದನ್ನ A equal to sorry A equal to ಅಲ್ಲ, ಬಿ ಈಕ್ವಲ್ ಟು ಎಷ್ಟೋ ಬಂದದ ನೋಡ್ರಿ. ಬಿ ಈಕ್ವಲ್ ಟು ಎಷ್ಟೋ ಬಂತಲ್ಲ ಆಗಲೇ ಮಾಡಿದ್ರಿ, ಬಿ ಈಕ್ವಲ್ ಟು 1 ಬಂದದ, ಬಿ ಈಕ್ವಲ್ ಟು 1 ಇದೆ, ಬಿ ಈಕ್ವಲ್ ಟು 1 ತೊಗೋಬೇಕು. ಆಮೇಲೆ ಸಾಮಾನ್ಯ ವ್ಯತ್ಯಾಸ ಡಿ ಎರಡಕ್ಕೂ ಸೇಮ 4 ತೊಗೋಬೇಕು. ಅಂದರೆ ಮೊದಲನೇ ಪದ ಬಿ ಐತಿ, ಎರಡನೇ ಪದ ಬಿ ಪ್ಲಸ್ ಡಿ, ಮೂರನೇ ಪದ B plus 2D dash dash ಬರ್ತದೆ. ಈ ರೂಪದಲ್ಲಿ ನಾವು ಶ್ರೇಣಿಯನ್ನು ಬರಲಿ ಬರ್ತದೆ. ಮೊದಲನೇ ಪದದ ಸಂಕೇತ ಎದ ಬದಲಿ ಬಿ ಆಗೈತಿ ಇಷ್ಟ, ಮುಂದಿಂದೆಲ್ಲ ರೂಲ್ ಸೇಮ, ಡಿ ಎರಡಕ್ಕೂ ಸೇಮ್ ಐತಿ. ಬಿದ ಬೆಲೆ 1 ಇದೆ, ಬಿದ ಬೆಲೆ 1 ಇದೆ. ಅಂದರೆ 1, 1 ಪ್ಲಸ್ 4, 1 ಪ್ಲಸ್ 4 2 8 ಡ್ಯಾಶ್ ಡ್ಯಾಶ್ ಬರ್ತದೆ. ಅಂದರೆ 1 5 9, 1 5 9 ಇದು ನಮಗೆ ಎರಡನೇ ಶ್ರೇಣಿ ಅನಿಸ್ಕೊಳ್ತದೆ. ಸರಿ, ಈಗ ನಾವು ಮುಂದಿನ ಪ್ರಶ್ನೆಗೆ ಸಾಕ್ತಾ ಇದ್ದೀನಿ ನೋಡ್ರಿ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳದಾವು, ಅವುಗಳ ಮೊತ್ತ ಎಷ್ಟಾಗಿದೆ? 55 ಆಗಿದೆ. ಶ್ರೇಣಿಯ ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಹಾಗಾದರೆ ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಎರಡು ದತ್ತಾಂಶಗಳನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಅವುಗಳನ್ನು ಬಳಸಿಕೊಂಡು ಎ ಮತ್ತು ಡಿ ಕಂಡುಹಿಡಿಯೋಣ. ಆಮೇಲೆ ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಲಿಕ್ಕೆ ಬರ್ತದೆ ನಮಗೆ. ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿದ್ದು, ಈಗ ಸಮಾಂತರ ಶ್ರೇಣಿಯ 5 ಪದಗಳು ಯಾವ ರೀತಿ ಇರಲಿ, ಏನಂತ ತಗೊಳ್ಳೋಣ ಅಂತಂದ್ರೆ ನಾವು A1, A2, A2, A3, A4 ಮತ್ತು A5 ಆಗಿರಲಿ. ಇವು ಸಮಾಂತರ ಶ್ರೇಣಿಯ 5 ಪದಗಳು. ಈಗ ಒಂದನೇ ದತ್ತಾಂಶ ಏನು ಕೊಡ್ತಾನ? ದತ್ತಾಂಶ ಒಂದೇನಿದೆ ಅಂತಂದ್ರೆ ಅವುಗಳ ಮೊತ್ತ 55 ಅದ. ಅಂದ್ರೆ ಮೊದಲನೇ ಪದ, ಈ ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ ಮತ್ತು ಐದನೇ ಪದ, ಇವೆಲ್ಲ ಕೂಡಿಸಿದ್ರೆ 55 ಬರಬೇಕು. 5 ಪದಗಳ ಮೊತ್ತ 55. A1 ಅಂದರೆ ಎ, A2 ಅಂದರೆ A plus D, A3 ಅಂದರೆ A plus 2D, A4 ಅಂದ್ರೆ A plus 3D, A5 ಅಂದರೆ A plus 4D equal to ಎಷ್ಟಾಗ್ತದೆ ಅಂದ್ರೆ 55 ಆಗ್ತದೆ. ಈಗ 1 2 3 4 5 ಎ ಅದಾವ, ಎಗಳು 5 ಅದಾವ, ಅದಕ್ಕೆ 5A ಬರೀನು. ಡಿ ಕೂಡ್ಸೋಣ ಈಗ. 1 D, 2 D, 3 D, 3 3 6 D, 6 4 10 D. ಮತ್ತೆ ಯಾವ್ದಾರ ಉಳಿದ್ರೆ ಹೇಳಿ.
10d. ತಪ್ಪಿದ್ರೆ ಮಾತಾಡಬೇಕು, ಇಲ್ಲಾಂದ್ರೆ ಪರವಾಗಿಲ್ಲ. 55, ಬಲಗಡೆ ಏನೈತೆ 55 ಬರೀನು. 5ರಿಂದ ಭಾಗ ಹೋಗ್ತದೆ, ಇದು ಭಾಗಿಸ್ರಿ, ಡಿವೈಡ್ ಬೈ 5. 5ರ ಭಾಗಿಸಿದ್ರೆ ಎ ಪ್ಲಸ್ 5 ಎರಡಲೇ 10, ಡಿ ಈಕ್ವಲ್ ಟು ಎಷ್ಟು ಬಂತು? 55. 55 ಐದಲೇ ಭಾಗಿಸಾತ್ತೀರಿ ನೋಡ್ರಿ, ಒಂದು ಮಿಸ್ಟೇಕ್ ಮಾಡಿದ್ನ ಮತ್ತೆ ಇಲ್ಲಿ. 55ಕ್ಕೆ ಐದಲೇ ಭಾಗಿಸಿ ಬರಿಬೇಕಲ್ಲ, ನಾನು ಡೈರೆಕ್ಟ್ 55 ಬರೆಯಾಕತ್ತಿದ್ದೆ. 5 ಒಂದ್ಲೇ 5, 5 ಸಹಗುಣಕ್ಕೆ 1 ಉಳಿತಿಲ್ಲಿ, 5 ಎರಡಲೇ 10, 5 ಒಂದ್ಲೇ 5 ಒಂದ್ಲೇ ಅಂದ್ರೆ 11 ಬರ್ತೈತಿ. ಇದಕ್ಕೆ ಸಮೀಕರಣ 1 ಅನ್ರಿ. ಇಲ್ಲಿ ಏನು ಸಿಕ್ತು ನಿಮ್ಗಂದ್ರೆ ಒಂದು ಸಂಬಂಧ ಎ ಮತ್ತು ಡಿ ದೊಳಗೆ ಸಿಕ್ತು. ಇನ್ನೇನು ಹೇಳ್ತಾರೆ ನೋಡ್ರಿ, ಶ್ರೇಣಿಯ ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. A4 is equal to ಮೊದಲೆರಡು ಪದಗಳ ಮೊತ್ತಕ್ಕಿಂತ ಅಂದರೆ A1 plus A2 ಇದಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಅಂದರೆ ಏನು ಬರಿಬೇಕು? ಪ್ಲಸ್ 5 ಬರಿಬೇಕು. A1 plus A2 plus 5. A4 ಅಂದ್ರೆ A plus 3D, A4 ಅಂದರೆ A plus 3D, A1 ಅಂದರೆ ಎ, A2 ಅಂದರೆ ಎ ಪ್ಲಸ್ ಡಿ ಪ್ಲಸ್ ಏನು ಬರೆಯೋಣ? 5 ಬರೆಯೋಣ. ಈಗ ಎ ಇದು ಹಾಗೆ ಬರೀರಿ, plus 3D equal to 2A plus D plus 5. ಈ ಕಡೆ ತೊಗೊಂಡು ಬರೆಯೋದು, A plus 3D minus 2A minus D equal to ಎಷ್ಟಾತಂದ್ರೆ 5 ಆತು. ಎ ಮೈನಸ್ 2A ಅಂದ್ರೆ ಮೈನಸ್ ಎ ಆತು. 3ಡಿದಾಗ 1 ಡಿ ಹೋದ್ರೆ 2 ಡಿ ಉಳಿತು, ಈಕ್ವಲ್ ಟು ಎಷ್ಟಾತಪ್ಪ ಅಂದ್ರೆ 5 ಆಯಿತು. ಸರಿನಾ? Minus A plus 2D equal to 5 ಬಂತು. ಇದು ನಮಗೆ ಸಮೀಕರಣ 2 ಅನ್ಕೊಡ್ರಿ. ಹಿಂದೊಂದು ಬಂದದಲ್ಲ ಸಮೀಕರಣ A plus 2D equal to 11 ಅದ. ಹಾಂ, ಇದು ಎರಡನೇ ಸಮೀಕರಣ. ಒಂದನೇ ಸಮೀಕರಣ ಏನದ? A plus 2D equal to 11. A plus 2D is equal to 11. Correct ಬರ್ದ್ಮೇಲೆ ನೋಡ್ರಿ. Yes, A plus 2D equal to 11 ಅದ. ನೇರವಾಗಿ ಇವುಗಳನ್ನು ನೋಡಿದ್ರನ್ನ ಅನಿಸ್ತದ ನಮಗೆ ಕೂಡಿಸ್ಕೋಬೇಕಂತ ಹೇಳಿ. ಯಾಕಂದ್ರೆ ಒಂದು ಕಡೆ ಮೈನಸ್ ಎ ಅದ, ಇನ್ನೊಂದು ಕಡೆ ಪ್ಲಸ್ ಎ ಅದ. ಕೂಡಿಸ್ಬಿಟ್ರೆ ಅವೆರಡು ಕ್ಯಾನ್ಸಲ್ ಆಗ್ತಾವೆ. ಇವೆರಡು ಹೊಡೆದು ಹಾಕ್ರಿ. 2D 2D ಅಂದ್ರೆ ಎಷ್ಟು ಆತು ನೋಡ್ರಿ, 4D ಆತು. 11 5 ಕೂಡಿಸಿದ್ರೆ ಎಷ್ಟಾಯ್ತು ನಿಮ್ಗೆ? 16 ಆಗ್ತದೆ. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬರ್ತದ? 16 ಬಾಗ್ಲೆ 4, 4 ಒಂದ್ಲೆ 4, 4ಲೆ 16. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು? 4 ಬಂತು. ಈಗ ಡಿ ಈಕ್ವಲ್ ಟು 4 ಇದ್ರೊಳಗೆ ತುಂಬ್ರಿ. ಎಷ್ಟು? A plus 2D equal to 11 ಐತಲ್ಲ, ಅಲ್ಲಿ 4 ತುಂಬ್ರಿ. A plus 2D equal to 11. A plus 2D equal to 11 ತಗೊಳ್ಳೋಣ. ಇದ್ರೊಳಗೆ ಡಿ ಎಷ್ಟು ಬಂದೈತೆ ನೋಡ್ರಿ, ಇಲ್ಲಿ 4 ಬಂದ ಇದನ್ನ ಹಾಕ್ರಿ. ಹಾಕಿದ್ರೆ ಎಷ್ಟು ಆಕೈತೆ ನೋಡ್ರಿ. A plus 2 into 4 equal to ಎಷ್ಟಾಯ್ತು? 11 ಆಯ್ತು. A plus 8 equal to 11 ಆಯ್ತು. ಅಂದ್ರೆ ಎ ಈಕ್ವಲ್ ಟು ಎಷ್ಟು ಬಂತು?
11 ಮೈನಸ್ 8, 11ರಾಗ 8 ಕಳೀತು. 11ರಾಗ 8 ಹೋದ್ರೆ 3 ಉಳೀತು. ಅಂದರೆ ಎ ಬೆಲೆ 3 ಬಂತು. ಇನ್ನು ಪ್ರಶ್ನೆಗೆ ಬರೋಣ ನಾವು. ಎ ಸಿಕ್ತು, ಡಿ ಸಿಕ್ತು. ಪ್ರಶ್ನೆ ಏನದ? ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡೀರಿ. ಅಂದ್ರೆ 5 ಪದ ಕಂಡುಹಿಡಿಬೇಕು ನಾವು. ಎ ಎಷ್ಟು? 4, ಸಾರಿ, ಎ 3, ಡಿ 4, ಎ 3, ಡಿ 4. ಎ 3 ಇದೆ, ಡಿ 4 ಇದೆ. ಆದ್ದರಿಂದ ಶ್ರೇಣಿಯ ಪದಗಳು, ಸಮಾಂತರ ಶ್ರೇಣಿಯ ಪದಗಳು, ಒಂದನೇ ಪದ ಏನ ಅಂದರೆ ಎಷ್ಟು ಬಂತು? 3 ಬಂತು. ಎರಡನೇ ಪದ A2, A2 ಅಂದರೆ ಏನದು? A plus D, A plus D ಮಾಡ್ಕೋಬೇಕು. ಎ ಅಂದ್ರೆ 3 ಅದ, ಡಿ ಅಂದ್ರೆ 4 ಅದ. 4 ಐತಿಲ್ಲಪ್ಪ? ಎಸ್, 4 ಅದ. 3 ಪ್ಲಸ್ 4 ಅಂದ್ರೆ ಎಷ್ಟಾಯ್ತು? 7 ಆಯ್ತು ಎರಡನೇ ಪದ. ಮೂರನೇ ಪದ ಏನಾಗಬೇಕು? ಎ ಪ್ಲಸ್ 2d ಆಗ್ಬೇಕು. ಅಂದ್ರೆ 3 ಪ್ಲಸ್ 2 4 8, 8 3 11 ಆಯ್ತು. ನಾಲ್ಕನೇ ಪದ A4 is equal to A plus 3d ಆಗ್ಬೇಕು. ಅಂದ್ರೆ ಎ ಅಂದ್ರೆ 3 ಅದ, plus 3d, 3 into D, 3 into 4, 3 4 12, 12ಕ್ಕೆ 3 ಕೂಡಿಸಿದ್ರೆ 15 ಆಯ್ತು. ನೆಕ್ಸ್ಟ್ A5, ಐದನೇ ಪದ A plus 4d, 3 plus 16, 16 plus 3 19 ಆಯ್ತು. ಆದ್ದರಿಂದ ಶ್ರೇಣಿಯ ಪದಗಳು ಏನೇನು ಬಂದು ಅಂದ್ರೆ ನಮ್ಗೆ ಒಂದನೇದು 3 ಬಂತು, ಆಮೇಲೆ 7 ಬಂತು, ಆಮೇಲೆ 11 ಬಂತು, 15 ಬಂತು, ಮತ್ತು 19 ಬಂತು. ಆ 5 ಪದಗಳನ್ನು ಸ್ಪಷ್ಟವಾಗಿ ಲೆಕ್ಕಾಚಾರ ಮಾಡಲಿಕ್ಕೆ ಹೇಳಿದ್ದಾರೆ ನಿಮ್ಗೆ. ಆ 5 ಪದಗಳನ್ನು ಕಂಡುಹಿಡಿದೆ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಇಲ್ಲಿ ನಿಮಗೆ ಏನಾದರೂ ಗೊಂದಲಗಳಿದ್ದರೆ, ಅರ್ಥ ಆಗಿರಲಿಲ್ಲ ಅಂದ್ರೆ ಹೇಳ್ರಿ, ಆ ಕ್ಲಾರಿಟಿಯನ್ನು ಕೊಡ್ತೀನಿ.